బాగా అబ్బరిస్తాడు.
ತಾವೆಲ್ಲರೂ ಕೂಡ ತುಂಬಾ ನಿರಾಸರಾಗಿದ್ದಾರೆ ಯಾಕೋ ಅನಿಸ್ತಾ ಇದೆ. ಊಟಕ್ಕೆ ಟೈಮ್ ಆಯ್ತಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೋ ಹೊತ್ತು ಊಟ ಬಿಟ್ಟಿದ್ದಕ್ಕೆ, ಎಷ್ಟೋ ಹೊತ್ತು ನಿದ್ದೆ ಬಿಟ್ಟಿದ್ದಕ್ಕೆ, ಎಷ್ಟೋ ಅವ್ರ ಸಂಸಾರನ ಬಿಟ್ಟಿದ್ದಕ್ಕೆ, ಅವ್ರ ಸಂಪಾದನೆಯನ್ನ ಬಿಟ್ಟಿದ್ದಕ್ಕೆ ಇವತ್ತು ನಾವಿಲ್ಲಿ ನಿಂತು ಮಾತಾಡ್ತಾ ಇರೋದನ್ನೋದ ತಾವೆಲ್ಲರೂ ಕೂಡ ನೆನ್ಪಿಟ್ಕೋಬೇಕು. ಇವತ್ತು ನಾವು 1 ಗಂಟೆ ಊಟ ಲೇಟ್ ಆದ್ರೆ ಹಸ್ವಿ ಹಸ್ವೆ ಹಸ್ವೆ ಅಂತೀವಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಿಜವಾಗ್ಲೂ ಕೂಡ ಹಸ್ವೆ ಅನ್ನೋದನ್ನ ಮರೆತು ನಮಗೋಸ್ಕರ ಅವರು ದುಡ್ದಿದ್ದಾರೆ, ನಮಗೋಸ್ಕರ ಅವ್ರ ಸಂಸಾರವನ್ನ ಬಿಟ್ಟಿದ್ದಾರೆ, ನಮಗೋಸ್ಕರ ಅವರ ಮಕ್ಕಳನ್ನ ಕಳ್ಕೊಂಡಿದ್ದಾರೆ.
ಏಯ್ ಓವರ್ ಹಾಕ್ಬಿಟ್ರು.
ಆ ನಿಟ್ಟಿನಲ್ಲಿ ನಾವು ಒಂದೆರಡು ಗಂಟೆ ಊಟ ಇಲ್ದಿರಿದ್ರೆ ಏನೂ ಆಗಲ್ಲ, ಯಾರು ಸಾಯಲ್ಲ
నువ్వు కొన్ని ప్రోగ్రాంలో చేసేవాళ్ళకి తక్కువ కూలర్ మెట్స్ సరిగా అయిపోతుంది. వేరే ప్రోగ్రామ్ మీ ప్రోగ్రామ్ కాదు.
ಅಲ್ವಾ? ನಿಜವಾಗ್ಲೂ ಕೂಡ ಇವತ್ತು ಏನು ದಲಿತ ಸಂಘಟನೆ ಇದು ಸಮತಾ ಸೈನಿಕ ದಳ ಶತಮಾನೋತ್ಸವ ಅಂತ ನಾವೇನು ಆಚರಣೆ ಮಾಡ್ಕೊಳ್ತಾ ಇದೀವಿ ಬಂಧುಗಳೇ, ಇದೇ ತರ ನಮ್ಮ ವಿರೋಧಿಗಳು RSSನವರು, ಸಂಘ ಪರಿವಾರದವರು ಕೂಡ 100 ವರ್ಷಗಳ ಒಂದು ಆಚರಣೆಯನ್ನ ಮಾಡಿಕೊಂಡು ಅವರೊಂದು ಗುರಿಯನ್ನ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ.
ఈ
ಆದ್ರೆ ಇವತ್ತು ನಮ್ಮ ಸಂಘಟನೆಗಳಿಗೆ ಗುರಿ ಇಲ್ಲ. ನಮ್ ಗೋಪಾಲ್ ಸರ್ ಅವ್ರು ಹೇಳ್ತಾ ಇದ್ರು 3000ಕ್ಕಿಂತ ಜಾಸ್ತಿ ಸಂಘಟನೆಗಳಿದೆ ಅಂತ. ಎಷ್ಟು ಸಂಘಟನೆಗಳಾದ್ರೂ ಇರ್ಲಿ, ಸಿದ್ಧಾಂತ ಅನ್ನೋದು ಒಂದೇ ಇರ್ಲಿ ಅನ್ನೋದು ನನ್ನ ಒಂದು ಭಾವನೆ ಆಗಿದೆ ಬಂಧುಗಳೇ. ಇವತ್ತು ನಾವೆಲ್ಲೇ ಹೋದ್ರೂ ಕೂಡ RSSನವರು, ಈ ಸಂಘ ಪರಿವಾರದವರು ಪ್ರತಿ ಗ್ರಾಮದಲ್ಲೂ ಪ್ರತಿ ಕೇರಿಗಳಲ್ಲೂ ಕೂಡ ನಮ್ಮ ಬಹುಜನರ ಒಂದು ಮೆದುಳಿಗೆ ಅವರ ಒಂದು ಸಿದ್ಧಾಂತಗಳನ್ನ, ಅವರು ಒಂದು ಮನುಸ್ಮೃತಿಯ ಗ್ರಂಥದ ಒಂದು ಮನುವಾದ ಸಿದ್ಧಾಂತಗಳನ್ನ ನಮ್ಮ ಜನಕ್ಕೆ ತಿಳಿಸ್ಲಿಕ್ಕೆ ಅವರು ಪ್ರತಿ ಮೂಲೆ ಮೂಲೆಯಲ್ಲೂ ಇದ್ದಾರೆ. ನಮ್ಮ ಜನರು ಮೂಲೆ ಮೂಲೆಯಲ್ಲೂ ಇದ್ದಾರೆ. ಆದ್ರೆ ಎಲ್ಲಿದ್ದಾರೆ ಅಂತಂದ್ರೆ ಅವ್ರ ಜೊತೆಗಿದ್ದಾರೆ. ನಮ್ಮ ಜನ, ನಮ್ಮ ಸಂಘಟನೆಗಳು 3000 4000 ಸಂಘಟನೆಗಳಿದ್ರು ಕೂಡ ನಮ್ಮ ಬಹುಜನರಿಗೆ, ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರಿಗೆ ಇತಿಹಾಸವನ್ನ ತಿಳಿಸ್ಲಿಕ್ಕೆ ಆಗ್ತಾ ಇಲ್ಲ. ತಿಳಿಸೋರಿದ್ರು ಇವತ್ತು ಗೋಪಾಲ್ ಸರ್ ಅವರು ಸುಮಾರು ವಿಚಾರಗಳನ್ನ, ಅವ್ರು ನೀವು ಸಾವಿರಾರು ರೂಪಾಯಿ ಕೊಟ್ಟರು ಕೂಡ ಸಿಗೋದಿಲ್ಲ ವಿಚಾರಗಳು. ಅಂತ ವಿಚಾರಗಳನ್ನ ಇವತ್ತು ನಿಮಗೆ
ಇಲ್ಲ ಇಲ್ಲ, ಇನ್ನು ಹಾಂ ಆನ್ ಆಗಿದೆ.
ಅಂತ ವಿಚಾರಗಳನ್ನ ಇವತ್ತು ನಮಗೆ ತಿಳಿಸ್ತಾ ಇದ್ರೆ ಕೇಳಿಸ್ಕೊಳ್ಳಂತ ಹಿತಾಸಕ್ತಿ ಕೂಡ ನಮ್ ಜನರಿಗಿಲ್ಲ
ಬಂದಿದೆ ಬಂದಿದೆ.
ಮೈಕ್ ಆನ್ ಮಾಡು.
ಇಲ್ಲ, ಇದು ಆನ್ ಮಾಡಬೇಕು ಅವನು.
ಬಂಧುಗಳೇ. ಇದೇ ವಿಚಾರವನ್ನು ಏನು ನಮ್ ಗೋಪಾಲ್ ಸರ್ ಅವರು ನಮ್ಗೆ ಇವತ್ತು ಹೇಳಿದ್ರು, ಇದೇ ವಿಚಾರನ ನಾನು ಬೇತ್ಮಂಗಲದಲ್ಲಿ ಒಂದು ಶಿಬಿರವನ್ನು ಆಯೋಜನೆ ಮಾಡಿ ಕೇಳಿಸ್ಕೊಂಡಿದ್ದೆ. ಅದೇ ಅವತ್ತೇ ನನಗೆ ಭೀಮಾ ಕೊರೆಗ ವಿಚಾರವನ್ನ ನಾನು ಅವತ್ತು ತಿಳ್ಕೊಂಡು ಅವತ್ತಿಂದ ಇವತ್ತವರೆಗೂ ಕೂಡ ಜನವರಿ 1ನೇ ತಾರೀಕು ಬಂದ್ರೆ ಪ್ರತಿ ವರ್ಷ ಕೂಡ ನಾನು ಭೀಮಾ ಕೊರೆಗ ವಿಜಯೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾನೆ ಬಂದಿದ್ದೇನೆ, ಮಾಡ್ತೀನಿ ಕೂಡ. ಇವತ್ತು ನಾವು ವರ್ಷ ಒಂದು ವರ್ಷ ಬಂದಿದೆ ಅಂದ್ರೆ ಓಂ ಶಕ್ತಿ ಮಾಲೆಗಳು ಹಾಕೊಂಡು ಹೋಗ್ತೀವಿ, ಅಯ್ಯಪ್ಪ ಸ್ವಾಮಿ ಮಾಲೆಗಳು ಹಾಕೊಂಡು ಹೋಗ್ತೀವಿ.
ಬ್ರದರ್ ಬಂದಿದೆ.
ಮೈಕ್ ಬಂದೈತೆ ನೋಡು.
ನಮ್ಮ ಏನು ಗ್ರಾಮಗಳಲ್ಲಿ ಓಂ ಶಕ್ತಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತೀವಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಭಜನೆ ಮಾಡ್ತೀವಿ. ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಎಷ್ಟೋ ಜನ ಏನು ಭೀಮಾ ಕೊರೆಗಾವ್ ಇದಕ್ಕೆ ಹೋಗ್ ಬರ್ತಾರೆ. ಹೋಗ್ ಬಂದು ನಮ್ಮ ಗ್ರಾಮಗಳಲ್ಲಿ ಏನನ್ನ ಒಂದು ವಿಜಯ ಸ್ತಂಭನ ನಿರ್ಮಾಣ ಮಾಡಿದ್ದೀರಾ?
ಯಾರೂ ನಿರ್ಮಾಣ ಮಾಡಿಲ್ಲ. ಏನೋ ಸಮಾಜ ಕಲ್ಯಾಣ ಉಚಿತವಾಗಿ ಅವ್ರು ಕಳಿಸ್ತಾ ಇದ್ರೆ ನಾವು ಹೋಗ್ತಾ ಇದೀವಿ ಅಂತ ಹೋಗ್ತಾ ಇದೀವಿ, ಬರ್ತಾ ಇದೀವಿ. ಆದ್ರೆ ಬಂಧುಗಳೇ, ನಾನು ಹೇಳ್ತೀನಿ, ಭೀಮಾ ಕೊರೆಗಾಂವ್ ಹೋಗಿ ಬಂದ ಪ್ರತಿಯೊಬ್ಬರು ಕೂಡ ಒಂದು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಒಂದೊಂದು ವಿಜಯ ಸ್ತಂಭವನ್ನ ಪ್ರತಿಷ್ಠಾಪನೆ ಮಾಡಿ, ಆ ವಿಜಯ ಸ್ತಂಭದ ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಮಹಾರ್ ಜನಾಂಗದ ಬಗ್ಗೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಅವರ ಇತಿಹಾಸದ ಬಗ್ಗೆ, ಅವರು ನಮಗೆ ಕೊಟ್ಟಂತ ಹಕ್ಕುಗಳ ಬಗ್ಗೆ, ಸಂವಿಧಾನದ ಬಗ್ಗೆ, ಇವತ್ತು ನಮ್ಮ ಜನಾಂಗದ ಮೇಲೆ ಸಂವಿಧಾನದ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯಗಳ ಬಗ್ಗೆ, ದಬ್ಬಾಳಿಕೆಗಳ ಬಗ್ಗೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ತಿಳಿಸಬೇಕಾಗತ್ತೆ. ಅವ್ರಿಗೆ ಜಾಗೃತರನ್ನಾಗಿ ಮಾಡಿ, ಸಂವಿಧಾನವಿಲ್ಲ ಅಂತಂದ್ರೆ ನಮಗೆ ಈ ದೇಶದಲ್ಲಿ ಬದುಕಲಿಕ್ಕೆ ಆಗೋದೇ ಇಲ್ಲ ಅನ್ನೋ ಒಂದು ವಿಚಾರಗಳನ್ನ ಅವ್ರಿಗೆ ತಿಳಿಸ್ಬೇಕಾಗತ್ತೆ ಬಂಧುಗಳೇ. ಆದ್ರಿಂದ ಇವತ್ತು ಎಷ್ಟೇ ಸಂಘಟನೆಗಳಿದ್ರು ಕೂಡ, ಎಷ್ಟೇ ಸಂಸ್ಥಾಪಕ ಅಧ್ಯಕ್ಷರಿದ್ರು ಕೂಡ, ಎಷ್ಟೇ ರಾಜ್ಯಾಧ್ಯಕ್ಷರಾದ್ರೂ ಕೂಡ ಅವ್ರದೆಲ್ಲ ಒಂದೇ ಸಿದ್ಧಾಂತ ಆಗ್ಲಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಆಗ್ಲಿ, ಅದು ಭಗವಾನ್ ಬುದ್ಧ ಕೊಟ್ಟಂತ ತಮ್ಮ ಸಿದ್ಧಾಂತವಾಗ್ಲಿ, ಅದು ಪೆರಿಯಾರ್ ಅವರ ಸಿದ್ಧಾಂತವಾಗ್ಲಿ, ಅದು ಸಾವಿತ್ರಿಬಾಯಿ ಫುಲೆ ಅವರ ಸಿದ್ಧಾಂತವಾಗ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಏನು ಬ್ರದರ್ ಯಾರೋ ಒಬ್ರು ಅವಾಗಿಂದ ಗಲಾಟೆ ಮಾಡ್ತಾನೆ ಇದ್ರು. ಈ ಯಾಕಂತಂದ್ರೆ ಇದೇನಾಗ್ತಾ ಇದೆ ಅಂದ್ರೆ, ಇವರು ನಮ್ಮವರೆಲ್ಲ ಕೂಡ ಇವತ್ತು ಈ ಮನುವಾದಿಗಳ ಜೊತೆ ಸೇರ್ಕೊಂಡು ಗಲಾಟೆಗಳು ಹೆಂಗ್ ಮಾಡ್ಬೇಕು, ಒಂದು ವಿಚಾರವಂತ ಕಾರ್ಯಕ್ರಮಗಳಲ್ಲಿ ಆ ಕಾರ್ಯಕ್ರಮ ಹೆಂಗ್ ಕಟ್ಸ್ಬೇಕು ಅನ್ನೋದನ್ನ ಚೆನ್ನಾಗಿ ಅವ್ರ ಮೆದುಳಿಗೆ ಹಾಕಿ ಹಾಕಿ ಕಳಿಸ್ತಾ ಇರ್ತಾರೆ. ಆದ್ರಿಂದ ಬಂಧುಗಳೇ, ನಾನೇನ್ ಹೇಳ್ತೀನಿ ಅಂದ್ರೆ, ನಮಗೆ ರಾಮರಾಜ್ಯ ಬೇಡ, ನಮಗೆ ಭೀಮರಾಜ್ಯ ಬೇಕು. ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿ ಒಬ್ಬ ಮಹಿಳೆಯನ್ನ ಕಾಡಿಗೆ ಕಳಿಸಿದಂತ ರಾಮ ದೇವರಾದ್ರೆ, ಮಹಿಳೆಯನ್ನ ಪಾರ್ಲಿಮೆಂಟ್ಗೆ ಕಳಿಸಿದಂತ, ಮಹಿಳೆಯನ್ನ ಪ್ರಧಾನಿ ಮಾಡಿದಂತ ಭೀಮನೇ ನಮಗೆ ಬೇಕು ಅಂತ ಈ ವೇದಿಕೆ ಮೇಲೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಆದ್ರಿಂದ ನಮ್ಮ ಬಂಧುಗಳು ಇವತ್ತು ನಮ್ಮ ಸಮಾಜದಲ್ಲಿ ಏನು ನಮ್ಮ ಮೂಲ ನಿವಾಸಿಗಳು ಇವತ್ತು ಸಂಘ ಪರಿವಾರದವ್ರ ಜೊತೆ ಸೇರ್ಕೊಂಡು ಅವ್ರ ಬಾಲಗಳಿಂದ ಹೋಗ್ಕೊಂಡು ಇವತ್ತು ಚುನಾವಣೆಗಳು ಬಂತಂದ್ರೆ ಅವರ ನಾಯಕರ ಒಂದು ಚೇಲಗಳಾಗಿ ಕೆಲಸ ಮಾಡೋದನ್ನ ಬಿಟ್ಬಿಟ್ಟು ನಾವು ಕೂಡ ನಾಯಕರಾಗುವಂತ ನಿಟ್ಟಿನಲ್ಲಿ ಸಾಗಬೇಕಾಗತ್ತೆ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಮತ್ತು ನಾನು ಆಗ್ಲೇ ಗೋಪಾಲ್ ಸರ್ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತನ್ನು ಹೇಳ್ತಾರೆ ಅಂತ ನಾನು ಕಾಯ್ತಾ ಇದ್ದೆ, ಅದು ಹೇಳಿಲ್ಲ. ಏನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಏನು ಸಂವಿಧಾನ ಅದು ಬರೋಕ್ ಮುಂಚೆ ನಮ್ಮ ದೇಶದ ರಾಜ ಅನ್ನೋವನು ರಾಣಿಯ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇದ್ರು ಅಂತ ಸುಮಾರು ಸರಿ ನಮ್ ಗೋಪಾಲ್ ಸರ್ ಅವರು ಹೇಳ್ತಾ ಇದ್ರು. ಹೇಳಿದ್ರೆ ಏನು ಕೇಳಿಸ್ಕೊಂಡಿಲ್ಲ. ಸೊ ರಾಣಿ ಅನ್ನೋವರು ರಾಣಿಯ ಹೊಟ್ಟೆಯಲ್ಲಿ ರಾಜ ಹುಟ್ಟುತ್ತಾ ಇದ್ರು ಅಂತ ಅವಾಗಿತ್ತು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಇವತ್ತು ರಾಜ ಅನ್ನೋವನು ನಿಮ್ಮ ತೋರ್ ಬೆರಳು ಮುಖಾಂತರ, ಬ್ಯಾಲೆಟ್ ಬಾಕ್ಸ್ ಮುಖಾಂತರ, ಇವತ್ತಿನ EVM box ಮುಖಾಂತರ ರಾಜವನ್ನು ಹುಟ್ಟುತ್ತಾ ಇದ್ದಾನೆ. ಆ ರಾಜರು ನಾವಾಗಬೇಕು. ನಾವ್ಯಾರು ಇನ್ನೊಬ್ಬರಿಗೆ ಹೋಗಿ ಅವ್ರ ಕಾಲ್ ಕೆಳಗೆ ಕೆಲಸ ಮಾಡಿ, ಅವ್ರ ಕೈಗೆ ಕೆಲಸ ಮಾಡಿ, ಅವ್ರ ಜೇಲಾಗ್ಲಾಗಿ ಕೆಲಸ ಮಾಡೋದನ್ನ ಬಿಟ್ಟು ಆ ಬ್ಯಾಲೆಟ್ ಬಾಕ್ಸ್ ಇಂದ ಬರುವಂತ ರಾಜರು ನಾವಾಗ್ಬೇಕಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶನ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ರೆ ಮುಕ್ತಾಯ ಅಂತ ಹೇಳೋಕ್ ಸಾಧ್ಯನೇ ಇಲ್ಲ. ನಾನು ಇರೋವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಹೇಳ್ತಾನೆ ಇರ್ತೇನೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಧನ್ಯವಾದಗಳು ಸರ್.